ಅಂದರೆ ಅಪ್ಪಟ ಅಭಿಮಾನಿ ನಾನು. ಹಂಗಾಗಿ ಅಣ್ಣಂಗೋಸ್ಕರ ಅಂತ, ಅಣ್ಣ ಅತ್ತಿಗೆಗೋಸ್ಕರ ಅಂತಲೇ ಮಾಡ್ಕೊಂಬಂದೆ. ಬಟ್ ಅಲ್ಲಿ ಒಳಗೆ ಕೊಡೋಕ್ಕಾಗಲಿಲ್ಲ. ತುಂಬ ಕ್ರೌಡ್ ಇರೋದ್ರಿಂದ ಒಳಗೆ ಕೊಡೋಕ್ಕಾಗಿಲ್ಲ ಅಣ್ಣ.
ಡಾಲಿ ಅವ್ರ ಮೇಲೆ ಇಷ್ಟೊಂದು ಅಭಿಮಾನ ಯಾಕೆ?
ಇಷ್ಟೊಂದು ಅಭಿಮಾನ ಅಂದರೆ ಯಾವತ್ತೂ ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅನ್ನೋದೇ ಅವ್ರ ಉದ್ದೇಶ. ಇನ್ನೊಬ್ರನ್ನ ನೋಡಿ, ಅವ್ರು ನೋಡಿ, ಇವ್ರು ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಳೋ ಅವ್ರ ಹತ್ರ ಇಲ್ಲ. ಏನೇ ಇದ್ರು ಮಿಡಿಲ್ ಕ್ಲಾಸಿಂದ ಮೇಲೆ ಬಂದಿರೋರಾಗಿರೋದ್ರಿಂದ ಅವ್ರು ಯಾವತ್ತೂ ಯಾವುದನ್ನು ಕೆಟ್ಟದ್ದು ಯಾರಿಗೂ ಬಯಸೋರಲ್ಲ. ಅಂದರೆ ಅಪ್ಪಟ ಅಭಿಮಾನಿ ನಾನು. ಹಂಗಾಗಿ ಅಣ್ಣಂಗೋಸ್ಕರ ಅಂತ, ಅಣ್ಣ ಅತ್ತಿಗೆಗೋಸ್ಕರ ಅಂತಲೇ ಮಾಡ್ಕೊಂಬಂದೆ. ಬಟ್ ಅಲ್ಲಿ ಒಳಗೆ ಕೊಡೋಕ್ಕಾಗಲಿಲ್ಲ. ತುಂಬ ಕ್ರೌಡ್ ಇರೋದ್ರಿಂದ ಒಳಗೆ ಕೊಡೋಕ್ಕಾಗಿಲ್ಲ. ಹಂಗಾಗಿ ಸ್ವಲ್ಪ ಬೆಳಗ್ಗೆ ಒಂದ್ಸಲ ಬಂದು ನೋಡ್ರಿ ಅಂತ ಹೇಳಿದ್ರು. ಹಂಗಾಗಿ ಬೆಳಗ್ಗೆ ಒಂದ್ಸಲಿ ಆಗುತ್ತೆ ಬಂದಿದ್ದೆ.
ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ನಾನು ಬೆಳಗ್ಗೆನೇ ಬಂದಿದ್ದೆ ಅಣ್ಣ.
ಬೆಳಗ್ಗೆ?
ಹಾಂ, ಬೆಳಗ್ಗೆನೇ ಬಂದಿದ್ದೆ.
ಓಕೆ. ಎಷ್ಟು ಜನ ಬಂದಿರೋ ಟೋಟಲ್ ನೀವು?
ಯಾಕೆ ಸರ್ ಇಷ್ಟೊಂದು ಡಾಲಿ ಅವ್ರ ಮೇಲೆ ಇಷ್ಟೊಂದು ಅಭಿಮಾನ ಯಾಕೆ?
ಅಣ್ಣ.
ಡಾಲಿ ಅವ್ರ ಮೇಲೆ ಇಷ್ಟೊಂದು ಅಭಿಮಾನ ಯಾಕೆ?
ಇಷ್ಟೊಂದು ಅಭಿಮಾನ ಅಂದರೆ ಯಾವತ್ತೂ ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅನ್ನೋದೇ ಅವ್ರ ಉದ್ದೇಶ. ಇನ್ನೊಬ್ರನ್ನ ನೋಡಿ, ಅವ್ರು ನೋಡಿ, ಇವ್ರು ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಳೋ ಅವ್ರ ಹತ್ರ ಇಲ್ಲ. ಏನೇ ಇದ್ರು ಮಿಡಿಲ್ ಕ್ಲಾಸಿಂದ ಮೇಲೆ ಬಂದಿರೋರಾಗಿರೋದ್ರಿಂದ ಅವ್ರು ಯಾವತ್ತೂ ಯಾವುದನ್ನು ಕೆಟ್ಟದ್ದು ಯಾರಿಗೂ ಬಯಸೋರಲ್ಲ. ಅದು ಯಾಕೆ ಅಂದರೆ ನಾವು ಅವ್ರ ಜೊತೆಯಲ್ಲೇ ಅವರು ಅವಾಗಿಂದ ನೋಡಿದವರು. ಹಂಗಾಗಿ ಅವ್ರ ಬಗ್ಗೆ ತುಂಬ ಅಭಿಮಾನ, ಪ್ರೀತಿ ಜಾಸ್ತಿ ಇದೆ. ಹಂಗಾಗಿ ಅದಕ್ಕೋಸ್ಕರ ಪ್ರೀತಿಯಿಂದ ಮಾಡ್ಕೊಂಬಂದಿರೋದು. ಇಸ್ಕೊಂಡಿದ್ರೆ ಇನ್ನೂ ಖುಷಿಯಾಗಿರೋದು, ಇಸ್ಕೊಳ್ಳಿಲ್ಲ, ಒಂದು ಸ್ವಲ್ಪ ಬೇಜಾರು, ಪರವಾಗಿಲ್ಲ.
ಅರಸೀಕೆರೆ, ಅರಸೀಕೆರೆ, ಅರಸೀಕೆರೆ.
ಅರಸೀಕೆರೆನೆ.
ಸ್ಟೂಡೆಂಟ್ಸಾ ನೀವು ಏನು?
ಇಲ್ಲ ಇಲ್ಲ, ವರ್ಕ್ ಮಾಡ್ತಿರೋದು, ಸ್ಟೂಡೆಂಟ್. Thanks.
ನಮ್ಮ ಮಾವನ ಮನೇಲಿ.
ಶರತ್ ಅಂತ. ಹಾಂ.